ನಮಸ್ಕಾರ. ಇಂದು ಎಸ್ ಐ ಟಿ ಸ್ವಲ್ಪ ಹೋಗ, ಬಿಸಿ ಇದೆ ಹೋಗಪ್ಪ, ಆಯ್ತು. ಚೂರು. ಹಲೋ, ನಮ ನಮಸ್ಕಾರ. ಎಸ್ ಐ ಟಿದು ಇವತ್ತಿನ ಅವರ ಕೆಲಸವನ್ನ ಎಸ್ ಐ ಟಿ ಅವರು I think ಸ್ಥಳ ಮಾಜರ್ಗೆ ಕಂಪ್ಲೇಂಟ್ದಾರರನ್ನ ಭೀಮಾ ಭೀಮಾ ಅವರನ್ನ ಕರೆದುಕೊಂಡು ಹೋಗಿ ಸ್ಥಳ ಮಾಜರನ್ನ ಮಾಡಿದ್ದಾರೆ. ಸುಮಾರು I think ಒಂದು ಎರಡು ಮೂರು ಪ್ಲಾ ಮೂರು ಪ್ಲಟೂನ್ ಪೊಲೀಸರು with all A K forty seven, S L R, L M G weapons ಇರುವಂಥ ಪೊಲೀಸವರು ಸೆಕ್ಯೂರಿಟಿಯನ್ನ ಕೊಟ್ಟಿದ್ದಾರೆ. ಸಾಕಷ್ಟು ದೊಡ್ಡ ಮಟ್ಟದಲ್ಲಿ I think police deploy ಆಗಿದ್ರು. ತನಿಖಾಧಿಕಾರಿಗಳು ಸಹ ಅದರ ಜೊತೆಲಿದ್ರು. ಫಾರೆನ್ಸಿಕ್ ಟೀಮ್ ಇತ್ತಂತೆ ಫಾರೆನ್ಸಿಕ್ ಟೀಮ್ ಇತ್ತಂತೆ. ಸೆಕ್ಯೂರಿಟಿಗೆ ಒಂದು ತುಂಬಾ ದೊಡ್ಡ ಅರೇಂಜ್ಮೆಂಟ್ ಅನ್ನ ಇವತ್ತಿನ ಎಸ್ ಐ ಟಿ ಮಾಡಿಕೊಂಡಿತ್ತು. ಆ ತಲೆ ಬುರುಡೆಗೆ ಸಂಬಂಧಪಟ್ಟಂತೆ, ಅಂದ್ರೆ ಯಾವ ಸ್ಕೆಲಿಟನ್ನ ಈ ವ್ಯಕ್ತಿ ಕೊಟ್ಟಿದನೋ, ಆ ಯಾವ ಜಾಗದಿಂದ ತೆಗೆದ ಅಂತೇಳಿ ಆ ಸ್ಥಳವನ್ನ ಮಾಜರ್ ಮಾಡಿ I think ದಾಖಲೆ ರೂಪದಲ್ಲಿ I think ಮಾಜರೆಲ್ಲ ಮಾಡಿ ದಾಖಲೆ ರೂಪದಲ್ಲಿ ಶೇಖರಣೆ ಮಾಡಿದ್ದಾರೆ ಅಂತ ಎಲ್ಲ ಅಪ್ಡೇಟ್ಸ್ ಬರ್ತಾ ಇದೆ. This is one part. And yeah ಒಂದು ಒಂದು ರೀತಿನಲ್ಲಿ ನಾವು ಅನ್ಕೊಂಡಿದ್ವಿ ಎಸ್ ಐ ಟಿನೇ ಆಗಲ್ಲ ಅಂತ. ಎಸ್ ಐ ಟಿನೂ ಆಯ್ತು. ಎಸ್ ಐ ಟಿ ಆದ್ಮೇಲೆ ಎಸ್ ಐ ಟಿ ಅವರು ಕೆಲಸನೂ ಶುರು ಮಾಡಾಯ್ತು. ಇವತ್ತು ಮೊದಲ ಹಂತವಾಗಿ ಆತ ಕೊಟ್ಟಿದ್ದಂತ ಆ ಒಂದು ತಲೆಬುರುಡೆ ಏನಿದೆ ಅದರ ಸಂಬಂಧವಾಗಿ ಏನೋ ಇವತ್ತು ಮಾಜರ್ ಪ್ರಕ್ರಿಯೆ ಎಲ್ಲ ಆಗಿದೆ, ರೆಕಾರ್ಡ್ಸ್ ಎಲ್ಲ ಆಗಿದೆ. ಇದೇ ಸಾಕಷ್ಟು ಸಮಯ ಹಿಡಿತದೆ. ಇದನ್ನ ತಗೊಂಡೋಗಿ ಅವರು ದಾಖಲೆ ಸಮೇತ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಪ್ಲಸ್ ಇದರ ಮೇಲೆ ಕಂಪ್ಲೇಂಟ್ ಏನಾದ್ರು ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಏನಾದ್ರು ಕ್ಲಾರಿಫೈ ಬೇಕು ಅಂದ್ರೂ ಸಹ ಕಂಪ್ಲೇಂಟ್ ಇಂದ ತಗೊಳ್ಬೇಕಾಗತ್ತೆ. This is what the ultimate ಒಂದು ಕೆಲಸ ಶುರುವಾಗಿದೆ. ಅಲ್ಲಿ ಎಸ್ ಐ ಟಿ ಕೆಲಸ ಮಾಡ್ತಾ ಇದ್ರೆ ಇಲ್ಲಿ ವಿರೋಧ ಪಕ್ಷದ ನಾಯಕನಾದಂತ ಅಶೋಕ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಕಂಪ್ಲೇನೆಂಟು ಕಂಪ್ಲೇ ಕಂಪ್ಲೇಂಟ್ ಕೊಟ್ಟಿರೋರು ಸಾಬ್ರು, ಮುಸ್ಲಿಮ್ಸ್ ಅವರು. ಮತ್ತೆ ಇದರ ಹಿಂದೆ ಈ ಒಂದು ಧರ್ಮಸ್ಥಳದ ಹೆಸರನ್ನ ಡ್ಯಾಮೇಜ್ ಮಾಡೋದ್ರಲ್ಲಿ I think Kerala ಸರ್ಕಾರ ಇದೆ ಅಂತ. ಸೊ ಒಬ್ಬ ವಿರೋಧ ಪಕ್ಷನಾಗಿ ಆ ಇಷ್ಟು ದೊಡ್ಡ ಅನಾಹುತ ಆಗಿದೆ, ಆ ಹೆಣ್ಣು ಮಕ್ಕಳ ಬಗ್ಗೆ ಕನಿಕರದ ಒಂದು ಸ್ಟೇಟ್ಮೆಂಟ್ ಇಲ್ಲದಂತ ಬಿಜೆಪಿ, ಕಾಂಗ್ರೆಸ್, ಜೆ ಡಿ ಎಸ್ ಇವತ್ತು ವಿರೋಧ ಪಕ್ಷದ ನಾಯಕ ಬಾಯಿ ತೆರೆದಿದ್ದಾನೆ. ಯಾಕೆ ಬಾಯಿ ತೆರೆದಿದ್ದಾನೆ ಅಂತಂದ್ರೆ ಎಸ್ ಐ ಟಿ ಅವರು ತಮ್ಮ ಕೆಲಸವನ್ನ ಶುರು ಮಾಡಿದ್ದಾರೆ. ಅಪಪ್ರಚಾರ ಶುರು ಮಾಡ್ಬೇಕಲ್ವಾ? ಅಶೋಕ್ ಅಪಪ್ರಚಾರ ಮಾಡ್ತಾ ಇದ್ದಾನೆ, ವಿರೋಧ ಪಕ್ಷದ ನಾಯಕನಾದಂತ ಅಶೋಕ್ ಅಪಪ್ರಚಾರ ಮಾಡ್ತಾ ಇದ್ದಾನೆ. ಅವನ ಅಪರ ಅವನ ಅಪಪ್ರಚಾರ ಹೆಂಗಿದೆ ಅಂತಂದ್ರೆ ಅದೇ ಕಂಪ್ಲೇನೆಂಟು ಮುಸ್ಲಿಮು, ಇದರ ಹಿಂದೆ ಕೇರಳ ಸರ್ಕಾರ ಇದೆ, ಅಂದ್ರೆ ಕಮ್ಯುನಿಸ್ಟ್ ಸರ್ಕಾರ ಇದೆ ಅಂತ. ಅಲ್ರಿ, ಕೊಲೆ ಮಾಡಿದವ್ರು ಯಾರ್ರೀ? ಅಶೋಕ್ ಅಶೋಕ್ ಕೊಲೆ ಮಾಡಿದವ್ರು ಯಾರಯ್ಯ ಹೇಳ್ಬೇಕು ತಾನೇ ತಾವು? ಹಾ, Complainant okay accepted. Ashoka, complainant ಮುಸ್ಲಿಮೇ Muslim ಅಂತ ನೀನ್ ಹೇಳ್ತಾ ಇದ್ಯಾ, ಭೀಮಾ ಮುಸ್ಲಿಮಾ? ಕಂಪ್ಲೇಂಟ್ ಕೊಟ್ರೋನು ಭೀಮಾ ಅಂತ, ಅವನು ಕೂಡ ಹಿಂದುತ್ವ ಹಿಂದೂವನೇ. ತನಿಖೆಗೆ ಆದೇಶ ಮಾಡಿದವರು ಸಿದ್ದರಾಮ, ಸಿದ್ದರ ಸಿದ್ಧ ಪ್ಲಸ್ ರಾಮ, ಅವರು ಕೂಡ ಹಿಂದೂಗಳೇ. ತನಿಖೆ ಮಾಡ್ತಾ ಇರುವಂತ ಪೊಲೀಸ್ ಅಧಿಕಾರಿಗಳು ಎಲ್ಲರೂ ಕೂಡ ಹಿಂದೂಗಳೇ. ಆಮೇಲೆ ಕಮಿಂಗ್ ಟು ಪಾಯಿಂಟ್, ಹಿಂದೂ ಕೊಡ್ಲಿ ಕ್ರಿಶ್ಚಿಯನ್ ಕೊಡ್ಲಿ ಅಪರಾಧ ಅಪರಾಧನೇ. ಆಮೇಲೆ ಹಿಂದೂ ಕಂಪ್ಲೇಂಟ್ ಕೊಟ್ರು ಕೂಡ ಬಿಳೆ ಬಿಳೆ ಪೇಜನ್ನೇ ಬಳಸಬೇಕಾಗತ್ತೆ, ಮುಸ್ಲಿಂ ಕಂಪ್ಲೇಂಟ್ ಕೊಟ್ರು ಕೂಡ ಬಿಳೆ ಪೇಜ್ ಬಳಸಕ್ಕಾಗತ್ತೆ, ಕ್ರಿಶ್ಚಿಯನ್ಸ್ ಅವ್ರ ಕಂಪ್ಲೇಂಟ್ ಕೊಟ್ರು ಕೂಡ ಬಿಳೆ ಪೇಜನ್ನೇ ಬಳಸಬೇಕಾಗತ್ತೆ, ಮತ್ತೆ ಪೆನ್ನನ್ನೇ ಬಳಸಬೇಕು. ಓಕೆ, ಅವನು ಕ್ರಿಶ್ಚಿಯನ್ಸ್ ಕೊಡ್ಲಿ ಮುಸ್ಲಿಂ ಕೊಡ್ಲಿ ಪೆನ್ನು ಬದಲಾವಣೆ ಆಗಲ್ಲ, ಅದೇ ಪೇಪರು ಅದೇ ಪೆನ್ನು ಅದೇ ಎಸ್ ಐ ಟಿನೇ. ಏನ್ ಮಾತಾಡ್ತೀಯೋ Ashoka? S I T already ಇವತ್ತು ಮಾಜರ್ ಮುಗಿಸಿ ಜನರಿಗೆ ಎಸ್ ಐ ಟಿ ತನಿಖೆ ಮಾಡಿದೆ ಅಂತ ವಿಶ್ವಾಸ ಬರ್ಸೋತ್ಗೆ ಏ ಕಂಪ್ಲೇಂಟ್ ಕೊಟ್ಟಿರೋದು ಮುಸ್ಲಿಂ. ಇಷ್ಟ ದಿನ ಏನ್ ಬಾಯಲ್ಲಿ ಏನ್ ಇಟ್ಕೊಂಡಿದ್ದೆ, ಗೆಣಸ ಇಟ್ಕೊಂಡಿದ್ದೆ? ಲೇ ಅಶೋಕ, ಆಪೋಸಿಷನ್ ಲೀಡ್ರ ದಿಕ್ ತಪ್ಸೋ ಲೀಡ್ರ ನೀನು? ಹಾ, ಏನೋ ಅಷ್ಟೊಂದು ಅಟ್ಯಾಚ್ಮೆಂಟು ನಿನಗೆ? ಆ ಆ ಕೊಲೆಗಳ ಬಗ್ಗೆ ಏನಯ್ಯ ನಿನಗೆ ಅಟ್ಯಾಚ್ಮೆಂಟು? ಅಂದ್ರೆ ತನಿಖೆ ಮಾಡಬಾರ್ದು ಅಂತ ಹೇಳ್ತಾ ಇದ್ಯಾ? ಆಯ್ತು, ಮುಸ್ಲಿಂ ಅವನೇ ಕೊಡ್ಲಿ ಕಮಿಟಿ, ಅಲ್ಲ ಕಂಪ್ಲೇಂಟ್ ಮುಸ್ಲಿಂ ಅವನೇ ಕೊಡ್ಲಿ. ಹತ್ಯೆ ಆಗಿರೋದು ಯಾರೋ ಮುಸ್ಲಿಂ ಹೆಣ್ಮಕ್ಳೇನೋ? ಏ ಅಶೋಕ, ಸೋಕಾಳ್ ಹತ್ಯೆ ಆಗಿದೆ ಅಂತ ಆಗಿದೆಯಲ್ಲ, ಅದು ಮುಸ್ಲಿಂ ಹೆಣ್ಮಕ್ಳ, ಹಿಂದೂ ಹೆಣ್ಮಕ್ಳಲ್ವಾ? ನಿಮ್ ಮನೆ ಹೆಣ್ಮಕ್ಳು, ನಿನ್ ಹೆಂಡ್ತಿನೋ, ನಿನ್ನ ಸಂಬಂಧಪಟ್ಟವ್ರು ಅಲ್ಲಿ ಕೊಲೆ ಆಗಿದ್ರೆ ಇವತ್ತು ನಿನ್ನ ನಿನ್ನ ಆಕ್ರೋಶ ಮತ್ತೆ ಆವೇಶ ನೋಡ್ಬೇಕಾಗಿತ್ತು. ಕಂಡವ್ರ ಹೆಣ್ಮಕ್ಳಲ್ವಾ? ಯಾರೋ ಶೆಡ್ಯೂಲ್ ಕ್ಯಾಸ್ಟು, ಶೆಡ್ಯೂಲ್ ಟ್ರೈಬು, ಒಕ್ಕಲಿಗರು, ಬಡವರು, ಸಾಮಾನ್ಯ ಜನರ ಹೆಣ್ಮಕ್ಳು ಮರೆ ಆಗಿದ್ದಾರೆ. ನಿನಗೆ ಕಂಪ್ಲೇಂಟ್ ಹಂಗಾರೆ ಕಂಪ್ಲೇ ಕಂಪ್ಲೇಂಟ್ ಭೀಮಾ ಹಂಗಾರೆ ಮುಸ್ಲಿಮಾ? ನೋಡಿ, ಮಾನಸಿಕತೆ ಇವ್ರದೆಲ್ಲ ಯಾವ ರೀತಿ ಇದೆ ಅಂತಂದ್ರೆ, ಅಂದ್ರೆ ಇವತ್ತು ಎಸ್ ಐ ಟಿ ಅವರು ಎಲ್ಲಾರು ಹೇಳಿದ್ರು ಅವ್ನು ಸುಳ್ಳೇ ಕೊಟ್ಟಿರ್ಬೋದೇನೋ, ಎಲ್ಲಾರು ಹೇಳಿದ್ದೇನೋ ಅಂತ ಸುಳ್ಳೇ ಕೊಟ್ಟಿರ್ಬೋದೇನೋ, ಬುಲ್ಡೇಜರ್ ಕರ್ಕೊಂಡು ಹೋಗ್ತಾನೆ, ಕರ್ಕೊಂಡು ಹೋದ್ನಲ್ಲ ಇವಾಗ ಕಂಪ್ಲೇಂಟ್ ಕೊಟ್ಟ, ಎಫ್ ಐ ಆರ್ ಆಯ್ತು, ಪೊಲೀಸವ್ರಿಗೆ ನಾನು ಬುಲ್ಡೆ ನಾನು ಆ ಸ್ಕೆಲಿಟನ್ ಎಲ್ಲಿ ಎತ್ಕೊಂಬಂದೆ ಅಂತ ಹೇಳ್ದ, ಅದನ್ನೇ ನ್ಯಾಯಾಧೀಶರ ಮುಂದೆ ಹೇಳ್ದ, ನ್ಯಾಯಾಧೀಶರು ಹೋಗಿ ಮಾಜರ್ ಮಾಡು ಅಂದ್ರು, ಎಸ್ ಐ ಟಿ ಫಾರ್ಮೇಶನ್ ಆಯ್ತು, S I T take over ಮಾಡ್ತು. ಇವತ್ತು ಎಸ್ ಐ ಟಿ ಅವರು ಸ್ಥಳ ಮಾಜರ್ ಮಾಡಿದ್ದಾರೆ. ಪ್ರಪಂಚಕ್ಕೆ ಗೊತ್ತಾಗ್ತಾ ಇದೆ. ಮೊದಲ ಹೆಜ್ಜೆ ಎಸ್ ಐ ಟಿಯ ಮೊದಲ ಹೆಜ್ಜೆ ಇವತ್ತು ಒಂದು ಕಾನ್ಫಿಡೆನ್ಸು. ಎಸ್ ಐ ಟಿ ಅವರು ಮೊದಲ ಹೆಜ್ಜೆ ಮಾಡಕ್ ಮುಂಚೆ ಒಬ್ಬ ಆಪೋಸಿಷನ್ ಲೀಡ್ರು ಮುಚ್ಕೊಂಡಿರು. ಏ ಅಶೋಕ, ಮುಚ್ಕೊಂಡಿರು. ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ. ನಿನ್ನ ಹೇಳಿಕೆ ನಿನ್ನ ಹೇಳಿಕೆಗೆ ಯಾವುದು ಬೆಲೆ ಇಲ್ಲ. ಮುಚ್ಕೊಂಡಿರು. ಸರ್ಕಾರನೇ ಮುಚ್ಕೊಂಡಿದೆ. ಇಷ್ಟು ದಿವಸ ಎಲ್ಲ ಮುಚ್ಕೊಂಡಿದ್ರೆ ಎಸ್ ಐ ಟಿ ಅವರು ಅಲ್ಲಿ ಇವತ್ತು ಮಾಜರ್ ಮಾಡಿದ ತಕ್ಷಣ ಉರಿ ಶುರುವಾಯ್ತು ಇವನಿಗೆ. ಮುಸ್ಲಿಮು, ಕೇರಳ ಸರ್ಕಾರ, ಆ ಮಾಹಿತಿ ಕೊಡು, ಯಾರು ಷಡ್ಯಂತ್ರ ಮಾಡಿದ್ದಾರೆ ಅಂತ. ಯಾಕೆ ಕೊಡಕ್ಕಾಗಲ್ಲ? ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ. ಸರ್ಕಾರ ಸ್ವತಂತ್ರವಾಗಿ ಅವ್ರಿಗೆ ಹ್ಯಾಂಡ್ ಕೊಟ್ಟಿದೆ. ಎಸ್ ಐ ಟಿ ಅಧಿಕಾರಿಗಳು ಏನೋ ಸೋಕಾಲ್ಡು ಪ್ರಗತಿ ಪರ. ನೀನ್ ಯಾವ ಪರನಲೇ? ನೀನ್ ಯಾವ ಪರ? ನೀನು ಕೊಲೆಗಾರ ಪರನಾ? ಕೊಲೆಗಾರ ಪರನೇನೋ ನೀನು? ನಾವು ಕೊಲೆಯನ್ನ ತನಿಖೆ ಮಾಡಿ ಅಂತ ಎಸ್ ಐ ಟಿ ಮಾಡಿ ಅಧಿಕಾರಿಗಳನ್ನ ಬಿಟ್ರೆ ನಾವು ಪ್ರಗತಿ ಪರ. ನೀನ್ ಯಾವ ಪರನಾ? ನೀನ್ ಕೊಲೆಗಾರ ಪರ ನೀನು ಅಶೋಕ? ನೀನು ನಿನ್ ಟೀಮು. ಯಾವ ನೈತಿಕತೆ ಇದೆ ಅಶೋಕ ನಿನಗೆ ಸ್ಟೇಟ್ಮೆಂಟ್ ಕೊಡಕ್ಕೆ? ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ. The matter is sub judice. ನಿನಗೆ ಗೊತ್ತಾಗಲ್ಲ ಅಂದ್ರೆ ಕಾನೂನು ರೀತಿನಲ್ಲಿ ಮುಚ್ಕೊಂಡಿರೋ ಬಾಯಿನ. ಓಕೆ, ಬಾಯಿನ ಮುಚ್ಕೊಂಡಿರೋ. ಕ್ರಿಶ್ಚಿಯನ್ಸನ್ನ ಕೊಡ್ಲಿ, ಇನ್ನೊಬ್ಬನನ್ನ ಕೊಡ್ಲಿ, ಯಾವ ಸರ್ಕಾರನ ಇರ್ಲಿ, ತನಿಖೆ ಮಾಡ್ತಾ ಇರೋರು ನಮ್ಮ ಹಿಂದೂ ನಮ್ಮ ಹಿಂದೂ ಅಧಿಕಾರಿಗಳು. ಅವ್ರ ಮೇಲೆ ನಂಬಿಕೆ ನಂಬಿಕೆ ಇದೆ. ನಾವು ಕಂಪ್ಲೇಂಟ್ ಲೇ, ಒಬ್ಬ ಆಪೋಸಿಷನ್ ಲೀಡರ್ ಆಗಿ ಆ ಇಷ್ಟು ದೊಡ್ಡ ಅನಾಹುತ ಆಗಿದೆ, ಹತ್ಯಾಕಾಂಡ ಆಗಿದೆ, ಎಸ್ ಐ ಟಿ ರಚನೆ ಮಾಡುವಂತ ಬಾಯಲ್ಲಿ ಗೆಣಸಿಟ್ಕೊಂಡಿದಲ್ವಾ? ನನ್ನಂತ ಸಾಮಾನ್ಯ ಮನುಷ್ಯ ಹಿಂದೆ ಬಿದ್ದು ಎಸ್ ಐ ಟಿ ಮಾಡಿಸಿದ್ದೀವಿ. ನಾನು ನಿಂತರ ಆಪೋಸಿಷನ್ ಲೀಡರ್ ಅಲ್ವಾ ಲೇ? ಮುಚ್ಕೊಂಡಿರು. ಯಾಕೆ ಅಂತಂದ್ರೆ ನೀನ್ ಬಿಚ್ಕೊಂಡ್ ಮಾತಾಡಕ್ ಏನು ಉಳಿದಿಲ್ಲ. ಎಸ್ ಐ ಆರೋಪ ಮಾಡ್ರೋನು, ಕಂಪ್ಲೇಂಟ್ ಕೊಟ್ರೋನು ಭೀಮಾ. ಆದ್ರೆ ಎಮೋಷನಲ್ ಆಗಿ ಜನರ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇರೋದು ಆರು ಕೋಟಿ ಕನ್ನಡಿಗರು. ಅದನ್ನ ಎಸ್ ಐ ಟಿ ಮಾಡಕ್ಕೆ ತಾರ್ಕಿಕ ಹಂತಕ್ಕೆ ತಗೊಂಡೋಗಿದ್ದು ನಮ್ಮಂತವ್ರು ವಕೀಲರುಗಳು, ಒಂದಷ್ಟು ಹೋರಾಟಗಾರರು. ಸೆಂಟ್ರಲ್ ಹಿಂದೇನು ಅಲ್ಲಾಡಿಸ್ತಾ ಇದೀಯಾ? ಏನು ಅಲ್ಲಾಡಿಸ್ತಾ ಇದೀಯಾ ನಿಂದು? ಆ ಪುಕ್ಸಟ್ಟೆ ಓಹೋ ಎಸ್ ಐ ಟಿ ಮಾಡಿಸ್ಬಿಟ್ರು, ಎಸ್ ಐ ಟಿ ತನಿಖೆ ಮಾಡ್ಬಿಟ್ರು, ಇವತ್ತಿಂದ ಶುರು ಆಗ್ಬಿಟ್ರು. ಅಶೋಕನ್ಗೆ ಹೊಟ್ಟೆ ಉರಿ ಶುರುವಾಗೋಯ್ತು. ಫೋನ್ ಮಾಡಿದ್ರಾ? ಫೋನ್ ಮಾಡಿದ್ರೇನಾ ದಣಿಗಳು? ಅಶೋಕ ಏನಾರೋ ರವಿ ಕೈಲಿ ಏನೂ ಆಗಲ್ಲ, ನೀನೊಂದ್ ಬುಳ್ಳೆ ಬಿಡು ಅಂತ. ಆ ಅಶೋಕನ್ ಬಿಡ್ತಾರ ಬುಳ್ಳೆ ಹೆಂಗಿದೆ ಗೊತ್ತಾ? ಕಂಪ್ಲೇಂಟ್ ಮುಸ್ಲಿಮ್ಸ್ ಅಂತ ಈ ಈ ಧರ್ಮಸ್ಥಳದ ಹೆಸರನ್ನ ಹಾಳ್ ಮಾಡಕ್ಕೆ ಏನೋ ಕೇರಳ ಅವ್ರು ಬರ್ಬೇಕಂತೆ. ಯಾವ ಕೇರಳನೂ ಬರ್ಬೇಕಾಗಿಲ್ಲ ಕಣ, ನೀವೇ ಸಾಕು ಹಾಳ್ ಮಾಡಕ್ಕೆ. ಅಶೋಕ, ನೀನು ನಿನ್ನಂತವ್ರು ಒಬ್ಬರು ಸಾಕಣ. ಏನೋ ಸ್ಟೇಟ್ಮೆಂಟ್ ಕೊಟ್ಟೆ, ಅಲ್ಲಿ ಸತ್ತಿರೋ ಹೆಣ್ಮಕ್ಳ ಬಗ್ಗೆ ತನಿಖೆ ಮಾಡು ಅಂತ ನೀನ್ ಬಾಯಲ್ಲಿ ಬರ್ಲಿಲ್ಲ. ಕಂಪ್ಲೇಂಟ್ ಮುಸ್ಲಿಮು ಶುರುವಾಯ್ತಾ ನಿಂದು ಬಣ್ಣದ ಮಾತು? ಲೇ ಬುಲ್ಡೆ, ಆ ಬುಳ್ಳೆನಲ್ಲಿ ಏನ್ ಸಗಣಿ ಐತೆನೋ ತಲೆಲಿ? ಲೇ ಅಶೋಕ, ಎಲ್ಲ ಬಾಸ್ ಹಾಕೊಂಡೆ ಜೀವನ ಆಗೋಯ್ತಲ್ಲ. ನೆಕ್ಸ್ಟ್ ಟೈಮ್ ಇವನನ್ನು ಸೋಲಿಸ್ಬೇಕು ಕರ್ನಾಟಕದ ಜನತೆ. ಈ ಅಶೋಕನನ್ನು ಸೋಲಿಸ್ರಿ. ಸಾರ್ವಜನಿಕರ ಜೊತೆ ಇಲ್ಲ, ದಣಿಗಳ ಜೊತೆ, ಕೊಲೆಗಾರ ಜೊತೆ ನಿಂತ್ಕೊಂಡವನೆ ಒಬ್ಬ ಆಪೋಸಿಷನ್ ಲೀಡರ್ ಆಗಿ ಇವನು. We want. ಲೇ, ಏನ ಸ್ಟೇಟ್ಮೆಂಟ್ ಹಾಕಿದ್ಯಾ ಪ್ರಜಾವಾಣಿನಲ್ಲಿ? ಕಂಪ್ಲೇಂಟ್ ಕೊಟ್ಟವನು ಮುಸ್ಲಿಮು, ಅವ್ನ್ ಬರ್ದಿರೋ ಪೇಪರ್ ಮುಸ್ಲಿಮಾ, ಹಿಂದೂನಾ, ಕ್ರಿಶ್ಚಿಯನ? ಅವ್ನ್ ಬರ್ದಿರೋ ಪೆನ್ನು, ಆ ಇಂಕು ಕ್ರಿಶ್ಚಿಯನ್ಸ್ the Muslims the? ಏನಪ್ಪಾ, ಎಲ್ಲಿಂದ ಹುಟ್ಟಿದ್ರು ನೀವು? ನಮ್ಮ ಕರ್ನಾಟಕನ ಹಾಳ್ ಮಾಡಕ್ಕೆ ಮನೆ ಆಳ್ರ? ಏನ್ ಹೇಳ್ಬೇಕು ನಿಮ್ಗೆಲ್ಲ? What should we tell? ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಎಸ್ ಐ ಟಿ ಅವರು ತನಿಖೆ ಶುರು ಮಾಡಿದ್ರು, ನಮ್ಗೆಲ್ಲ ಒಂದು ತೃಪ್ತಿ ಆಗಿದೆ ಅಂತ. ಆಪೋಸಿಷನ್ ಲೀಡರ್ ಆಗಿ ಎಸ್ ಐ ಟಿಯ ಕಾರ್ಯವೈಖರಿಯನ್ನ ಶ್ಲಾಘನೆ ಮಾಡಬೇಕು. ನಿನ್ನ ಮೂಗನ್ನ ತೂರಿಸ್ಬೇಡ, ನಿನ್ನ ಅವಶ್ಯಕತೆ ಕರ್ನಾಟಕಕ್ಕಿಲ್ಲ. ನೀನ್ ಇದೇ ಲಾಸ್ಟ್, ನೀನ್ ಎಂ ಎಲ್ ಎ ಗೆಲ್ಲೋದು, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸೋಲ್ತೀಯಾ. ಇದೇ ಲಾಸ್ಟ್ ಟೈಮು ನೀನ್ ಆಪೋಸಿಷನ್ ಲೀಡ್ರು. ಎಷ್ಟು ಅನ್ಭೋಗಿಸ್ಬೇಕು ಅನ್ಭೋಗಿಸ್ಬಿಡು. ಹ ಕುಣಿಲಾರ್ದವ್ರು ನೆಲ ಡೊಂಕು ಅಂದ್ರಂತೆ. ನಿನ್ನ ಕೈಲಿ ಏನು ಕಿಸಿಯಕ್ಕಾಗಿಲ್ಲ. ಸಾರ್ವಜನಿಕರ ಒತ್ತಡ, ನಮ್ಮಂತ ಗಟ್ಟಿ ಧ್ವನಿ ಎಸ್ ಐ ಟಿ ರಚನೆ ಆಯ್ತು. ಎಸ್ ಐ ಟಿ ಕೈಯಲ್ಲಿ ಕೆಲಸ ಮಾಡಕ್ಕೂ ಒಂದು ವಾರ ಆಯ್ತು ನಮ್ಮಂತವ್ರ ಕೈಯಲ್ಲಿ. ನಮ್ಮಂತ ಗಟ್ಟಿ ಧ್ವನಿ. ನೀನ್ ಆಪೋಸಿಷನ್ ಲೀಡರ್ ಅವಶ್ಯಕತೆನೇ ಇಲ್ಲ ಕಣೋ, ವೇಸ್ಟ್ ಬಾಡಿ ನೀನು. ಕರ್ನಾಟಕದ ಜನತೆ ನಿನಗೆ ವೇಸ್ಟ್ ಬಾಡಿ ಅಶೋಕ ಅಂತ ಹೆಸರಿಟ್ಟಿದ್ದಾರೆ. ಈಗ ಬಂದು ಅದನ್ನೇ ಹೇಳ್ತಾರಲ್ಲ, ಕುಡಿಯೋ ನೀರಲ್ಲಿ ಏನು ಅಲ್ಲಾಡ್ಸದಂತೆ. ಕೆಟ್ಟ ಪದ ನಾನು ಹೇಳಕ್ ಇಷ್ಟ ಇಲ್ಲ. ಹಾ, ಕುಡಿಯೋ ನೀರಲ್ಲಿ ಆ ಏನೋ ಅಲ್ಲಾಡ್ಸಂತೆ. ಹಾ, ಅವಂದೇನೋ ಅಲ್ಲ, ಅವಂದೇನೋ ಅಲ್ಲಾಡ್ಸಂತೆ, ಹಂಗಾಯ್ತು. ಹಾ, ನೋಡಿ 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 ಕರ್ನಾಟಕ ಎಸ್ ಐ ಟಿ ಮಾಡಕ್ಕೆ ಒಂದು ಸ್ಟೇಟ್ಮೆಂಟ್ ಕೊಡ್ಲಿಲ್ಲ, ಜನೋ ಸರ್ಕಾರದ ಮೇಲೆ ಒತ್ತಡ ಹಾಕ್ಲಿಲ್ಲ ಇವನು ಅಶೋಕ ಆಪೋಸಿಷನ್ ಲೀಡ್ರು. ಅವನ್ ನೋಡಿದ್ರೆ ಓಟಿ ರವಿ ಆ ನಡೆದಾಡದೇರು ಅಂತ ಬಿರ್ದ್ ಕೊಡ್ತಾನೆ. ಇಲ್ಲಿ ನೋಡಿದ್ರೆ ರಿಪಬ್ಲಿಕ್ ಟಿವಿ ಅವರು, ಆ ಶೋಭಾ ಅವರು, ಎಡಿಟರ್ ಇನ್ ಚೀಫ್ ಅವರು ಹೋಗಿ ಆ ಹತ್ಯಾಕಾಂಡದ ಮೇಲೆ ಆರೋಪ ಇರೋರ್ನ ಹೊಗಳ್ತಾರೆ. ಅವನ್ ಯಾರೋ ವಸಂತ್ ಗಿಳಿಯಾರಂತೆ ನುಗ್ಗಿ ಹೊಡಿತೀನಿ ಅಂತಾನೆ. ಇಲ್ಲೂನ್ ಯಾರೋ power TV Rocky, come on Rocky boy, rock rock Rocky, ರಾಕಿಗೆ ಮಟ್ಟ ಹಾಕಕ್ ಹೋಗಿ ಈಗ ಅಶೋಕ್ ನೆದ್ದವನೆ. ಅಲ್ಲಿ ನೋಡಿದ್ರೆ ಭಟ್ಟ ಏನೋ ಇದು ವಿಶ್ವೇಶ್ವರ ಭಟ್ಟ ಆ ಬುಕ್ಕು ಬಿಡುಗಡೆ ಕಾರ್ಯಕ್ರಮನ ಮಾಡಿ ಯಾರ ಮೇಲೆ ಆರೋಪ ಇದೆಯೋ ಅವ್ರ ಕೈಯಲ್ಲಿ ಬುಕ್ ರಿಪೇರಿ ಬಿಡುಗಡೆ ಮಾಡಿಸ್ತಾನೆ ಗುರು. ಅಲ್ಲ ಲೇ, ನಾವೆಲ್ಲ ಪ್ರಗತಿಪರರು, ನ್ಯಾಯ ಕೇಳ್ತಾ ಇದೀವಿ. ಲೇ ಅಶೋಕ, ಬಾಯಲ್ಲಿ ಗೆಣಸಿಕೊಂಡಿದ್ಯಾ? ಇವನು ವಿಶ್ವೇಶ್ವರ ಭಟ್ಟು, ಅವನು ವಸಂತ್ ಗಿಳಿಯಾರು, ಇವನ್ ರಾಕಿ ಬಾಯಿ.
ಓಕೆ, ಇವರೆಲ್ಲ ಯಾರೋ ಅಶೋಕ? ನಾವೆಲ್ಲ ಪ್ರಗತಿಪರರು, ನಮ್ಮಿಂದ ಸಾಬ್ರವ್ರೆ, ಆಮೇಲೆ ಕಮ್ಯುನಿಸ್ಟ್ ಸರ್ಕಾರ ಇದೆ, ಇವರಿಂದ ಯಾರಿದ್ದಾರೆ? ಕೊಲೆಗಾರರಿದ್ದಾರಾ? ನೀನಿದ್ಯಾ? ನಿನಗೆ ಎಷ್ಟು ಕೊಟ್ರು ಈ ಸ್ಟೇಟ್ಮೆಂಟ್ ಕೊಡಕ್ಕೆ? ಎಸ್ ಐ ಟಿ ತನಿಖೆ ಮಾಡ್ಬೇಕಾದ್ರೆ ನೀನೆಂದು ಕುಡಿಯೋ ನೀರಲ್ಲಿ ಅಲ್ಲಾಡ್ಸೋದು? ಎಸ್ ಐ ಟಿ ಈಗ ಸದ್ಯಕ್ಕೆ ಕುಡಿಯೋ ನೀರು ಕರ್ನಾಟಕದ ಆರು ಕೋಟಿ ಜನರಿಗೆ, ನಿಂದ್ಯಾಕೋ ತೊಳ್ಕೊಂಡಂಗಿದ್ಯಾ ಅದ್ರಲ್ಲಿ? ಸ್ನೇಹಿತರೆ, S I T S I T ರಚನೆ ಮಾಡ್ಲಿಕ್ಕೆ ನಾವುಗಳು, ನೀವುಗಳು, ನಾವು ವಿಡಿಯೋ ಮಾಡಾಕೋದು, ನೀವು ಶೇರ್ ಮಾಡಿದಿರಾ, ಕಮೆಂಟ್ ಹಾಕಿದಿರಾ, ಸಾಕಷ್ಟು ಜನ ಒತ್ತಡ ಹಾಕಿದ್ರು ವಿಡಿಯೋಗಳ ಮಾಡಿ. ಈ ಆಪೋಸಿಷನ್ ಲೀಡರ್ ಆಗಿರ್ಬೋದು, ಇವತ್ತಿನವರಂತ ಸರ್ಕಾರನೇ ಆಗಿರ್ಬೋದು, ಅಥವಾ ನಿಖಿಲ್ ಕುಮಾರಸ್ವಾಮಿ ನಮ್ಮಪ್ಪ ಏನೋ ಇದಾಗ್ತಾರೆ, ಏನೋ ಸಿ ಎಂ ಆಗ್ತಾರೆ ಅಂತ ಹೇಳ್ತಾ ನಿಖಿಲ್ ಕುಮಾರಸ್ವಾಮಿ ಕುಟುಂಬನೇ ಆಗಿರ್ಬೋದು, ಕುಮಾರಸ್ವಾಮಿನೇ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಯಾರು ಅಲ್ಲ. ಸಾಂಕೇತಿಕವಾಗಿ ನಾವೆಲ್ಲ ಸೇರ್ಕೊಂಡು ಹಾಕದಂತ ಒತ್ತಡದಿಂದ, ಇಂಟರ್ನ್ಯಾಷನಲ್ ಮೀಡಿಯಾ ಬಂದಂತ ಒತ್ತಡದಿಂದ ಸಿದ್ದರಾಮಯ್ಯನವ್ರ ಸರ್ಕಾರ ಎಸ್ ಐ ಟಿ ರಚನೆ ಮಾಡ್ತು. ಎಸ್ ಐ ಟಿ ರಚನೆ ಆದ್ಮೇಲೆ ಐದು ದಿವಸ ಎಸ್ ಐ ಟಿ ಏನು ಮಾಡ್ಲೇ ಇಲ್ಲ. ಭಯ ಆಯ್ತು, ಏನಪ್ಪಾ ಮಂಗಳೂರಲ್ಲಿ ಹೋಗಿ ಮಲ್ಕಂತಾವ್ರೆ, ಬೆಂಗಳೂರಿಗೆ ಬಂದ್ಗಿನ್ಬಿಟ್ರ ಅಂತ ಒತ್ತಡ, ಅದಕ್ಕೂ ಒತ್ತಡ ಹಾಕಿದ್ವಿ, ತಮಾಷೆ ಮಾಡಿದ್ವಿ, ರೇಗಿಸ್ವಿ, ಆಮೇಲೆ ಎಸ್ ಐ ಟಿನ ಎಕ್ಸ್ಪೋಸ್ ಮಾಡಿದ್ವಿ. ತದನಂತರ ನಿನ್ನೆಯಿಂದ ಎಸ್ ಐ ಟಿ ಕೆಲಸ ಶುರು ಮಾಡ್ತು. ಈಗ ಕೆಲಸ ಶುರು ಮಾಡಿದ ತಕ್ಷಣ ಕುಡಿಯೋ ನೀರಲ್ಲಿ ಅವನನ್ನ ಅಲ್ಲಾಡ್ಸಕ್ ಬಂದವನೇ ಅಶೋಕ. ಅವನ್ ಹೇಳ್ತಾನೆ ಕಂಪ್ಲೇಂಟ್ ಕೊಟ್ಟಿರೋದು ಮುಸ್ಲಿಂ ಅಂತೆ. ಇಷ್ಟ ದಿನ ಬಾಯಲ್ಲಿ ಏನೋ ಇಟ್ಕೊಂಡಿದ್ದಲ್ಲ, ಏನೋ ಇಟ್ಕೊಂಡಿದ್ದೆ. ಎಸ್ ಐ ಟಿ ಅವ್ರು ತನಿಖೆ ಮಾಡಬಾರ್ದಾ? ಮಾಡಬಾರ್ದ? ಯಾರ ರಕ್ಷಣೆ ಮಾಡಕ್ ಕೊಟ್ಟಿದ್ಯಾ? ನಾವೆಲ್ಲ ಪ್ರಗತಿಪರರು, ನೀನ್ ಯಾರು? ಕೊಲೆಗಾರ ಪರನೋ ನೀನು Ashoka? This is a question what we want to ask. ನಾವು ಎಸ್ ಐ ಟಿ ಮೇಲೆ ನಂಬಿಕೆ ಇದೆ, ಅವ್ರು ತಪ್ಪು ಮಾಡಿದ್ರೆ ಕೋರ್ಟ್ ಇದೆ. ಲೇ, ನಾವು ಬುಳ್ಳೆ ಹೇಳಲ್ಲ ಕಣ, ಲೇ ಲೇ ಅಶೋಕ, ನಾವು ಬುಳ್ಳೆ ಹೇಳಲ್ಲ. ಎಸ್ ಐ ಟಿ ತಪ್ಪು ಮಾಡಿದ್ರೆ will write to C B I. S I T ತಪ್ಪು ಮಾಡಿದ್ರೆ we will write to Chief Justice of India. S I T ತಪ್ಪು ಮಾಡಿದ್ರೆ ಕೋರ್ಟ್ಗೆ ಹೇಳ್ತೀವಿ, ಕೋರ್ಟ್ ಕೈಲಿ ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತೀವಿ, ಅವ್ರ ವಿರುದ್ಧ ನಾವು ತನಿಖೆ ಮಾಡಿಸ್ತೀವಿ. ನಾನು ನಿನ್ ನಿಂತರ ಆರೋಪ ಮಾಡಲ್ಲ. ಕಂಪ್ಲೇಂಟ್ ಕೊಟ್ಟ ಮುಸ್ಲಿಮು, ಅದರಿಂದ ಕಮ್ಯುನಿಸ್ಟ್ ಸರ್ಕಾರ, ಮತ್ತೆ ಈ ಕೊಲೆಗಾರನ ಬಚಾವ್ ಮಾಡೋದ್ರಲ್ಲಿ ನೀ ನೀನು ನೀನು ನಿನ್ ಕೊಲೆಗಾರ ಪರ ಇದೆಯಾ, ಒಪ್ಕೊಳ್ತೀಯಾ? ನಿನ್ನ ಪಕ್ಷ ಬಿಜೆಪಿ ಪಕ್ಷ ಕೊಲೆಗಾರ ಪರವಾಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ತೀವಿ, ಒಪ್ಕೊಳ್ತೀಯನೋ ಲೇ? What nonsense are you speaking? Opposition leader Ashoka, ಏನೋ ಮಾತಾಡ್ತೀಯ ನೀನು? ಒಬ್ಬ ಸಾಮಾನ್ಯ ಮನುಷ್ಯರು ಈ ಕೊಲೆಗಳ ವಿಚಾರವಾಗಿ ಬಾಯಿ ಬಡ್ಕೊಂಡು ತಿಂಗ್ಳಾನ್ಗ ವಾರಾನ್ಗಟ್ಲೆ ಏನೋ ಮಾತಾಡಿ ಪ್ರೆಷರ್ ಹಾಕಿ ನಾವು ಎಸ್ ಐ ಟಿ ಕ್ರಿಯೇಟ್ ಮಾಡಿ ಎಸ್ ಐ ಟಿ ಕೆಲಸ ಶುರು ಮಾಡಿದ್ರೆ ಸಾಯಂಕಾಲ ಬಂದ ಮಾಡಕ್ ಕೆಲಸ ಇಲ್ಲ, ಮಲ್ಕೊಂಡಿದ್ದ ಮನೇಲಿ ಬೆಳಗ್ಗೆಯಿಂದ ಮಲ್ಕೊಂಡು ಎಲ್ಲ ತೇರ್ಗಡೆ ಆದ್ಮೇಲೆ ಯಾರು ಫೋನ್ ಮಾಡಿರ್ತಾರೆ ಕೊಲೆಗಾರ ಕಡೆಯವರು, ಅಶೋಕ ಒಂದ್ ಬಿಡಮ್ಮ ಕಳಿಸ್ತೀವಿ ಅಂತ. ಅದ್ ಏನ್ ಕಳ್ಸಿದ್ರು ನಿನ್ಗೇನ್ ಗೊತ್ತು? ನೀನ್ ಯಾವನೋ ಮಾತಾಡಕ್ಕೆ? ಎಸ್ ಐ ಟಿ ನೀನ್ ರಚನೆ ಮಾಡಿಲ್ಲ. ಕರ್ನಾಟಕದ ಆರು ಕೋಟಿ ಕನ್ನಡಿಗರು ಪ್ರೆಷರ್ ಹಾಕಿದ್ಕೆ ಎಸ್ ಐ ಟಿ ಆಯ್ತು. ಮಾಡಿ ಸಿದ್ದರಾಮಯ್ಯ ಗೌರ್ಮೆಂಟ್ ಇರ್ಬೋದು, ಆದರೆ ಆದರೆ ಮಾಡಿಸಿದ್ದು ಕನ್ನಡಿಗರು. ನೀನ್ ಯಾರು ಅದ್ರ ಬಗ್ಗೆ ಮಾತಾಡಕ್ಕೆ? Who are you? S I T ರಚನೆ ಮಾಡಕ್ಕೆ ನೀನ್ ಕಾರಣಕರ್ತನೇ ಅಲ್ಲ. ಆಮೇಲೆ ಅಲ್ಲಿ ಕೊಲೆ ಆಗಿರೋದು ಹಿಂದೂ ಹೆಣ್ಮಕ್ಳು, ಸನಾತನ ಹಿಂದೂ ಹೆಣ್ಮಕ್ಳು ಕೊಲೆ ಆಗಿರೋದು. ಕೇಳ್ತಾ ಇರೋದು ಹಿಂದೂಗಳು, ಪ್ರಶ್ನೆ ಮಾಡ್ತಾರೆ ಹಿಂದೂಗಳು. ನಾನ್ ಹಿಂದೂ, ನಾನ್ ಸಾಬಿ ಅಲ್ಲ. ಹೇಯ್, ನಾವು ಸಾಬ್ರೇನಲ್ಲೇ? ಏನೇ ಸ್ನೇಹಿತರೆ ನೋಡಿ, ಕುಡಿಯೋ ನೀರಲ್ಲಿ ಒಬ್ಬ ಆಪೋಸಿಷನ್ ಲೀಡರ್ ಆಗಿ ಆ ಅಲ್ಲಾಡಿಸ್ತಾ ಇದ್ದಾನೆ. ಅಲ್ಲಾಡ್ಸು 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 ಅಲ್ಲಾಡ್ಸು. ಕಾಶಿನಾಥ ನಾಡು ಹೇಳ್ತಾರೆ, ಅಲ್ಲಾಡ್ಸು ಅಲ್ಲಾಡ್ಸು ಅಲ್ಲಾಡ್ಸು. ಇವನು ಕಾಶಿನಾಥ ಆಡಿಗೆ ಕರೆಕ್ಟ್ ಆಗಿ ಅವನು ಇವನು. ಲೇ, ಮಾನ ಮರ್ಯಾದೆ ಏನಿಲ್ವೇನೋ ನಿನಗೆ ಆಪೋಸಿಷನ್ ಲೀಡರ್ ಆಗಿ? ಏನ್ರಲ್ಲ ಉಗಿಬೇಕು ನಿನಗೆ? ಎಸ್ ಐ ಟಿ ರಚನೆ ಮಾಡಕ್ಕೆ ನಾವೆಲ್ಲ ಎಷ್ಟು ಕಷ್ಟಪಟ್ಟಿದೀವಿ. ಜನ ಒಂದೊಂದು ವಿಡಿಯೋನು ಶೇರ್ ಮಾಡಿದ್ದಾರೆ, ಸಾವಿರಾರು ವಿಡಿಯೋ, ಹತ್ತರಿಂದ ಹದಿನೈದು ಕೋಟಿ ಜನ ನೋಡಿದಾರೆ ಈ ಹೋರಾಟವನ್ನ, ಈ ಮಾಡ್ತಾರಂತ ಹೋರಾಟವನ್ನ. ಕೋಟ್ಯಾಂತರ ಜನ ಮೆಸೇಜ್ ಹಾಕಿದ್ದಾರೆ, ಶೇರ್ ಮಾಡಿದ್ದಾರೆ, ತಮ್ಮ ಕಳವಳ ವ್ಯಕ್ತಪಡಿಸಿದ್ದಾರೆ. ನಮ್ ಬಡವರ ಹೆಣ್ಮಕ್ಳು ಸುತ್ತೋಗ್ಬಿಟ್ರೆ ಅಂತ ನಾವು ನ್ಯಾಯ ಕೇಳೋಕೋಸ್ಕರ ಆ ಸಿದ್ದರಾಮಯ್ಯನವ್ರ ಎದೆ ಮೇಲೆ ಕೂತ್ಕೊಂಡು ಎಸ್ ಐ ಟಿ ರಚನೆ ಮಾಡಿದ್ರೆ, ಆ ಎಸ್ ಎಸ್ ಐ ಟಿನ ತನಿಖೆ ಆಯ್ತಪ್ಪ, ಏನು ಸಿಕ್ಕಿಲ್ಲ ಅಂತಾನೆ ಅನ್ಕೊಂಬಿಡೋಣ. ಎಸ್ ಐ ಟಿ ಕೆಲಸ ಮಾಡ್ತಾರೆ, ಮುಚ್ಕೊಂಡಿರಲೇ ಅಶೋಕ, ಮುಚ್ಕೊಂಡಿರೋ ಬಾಯಿನ. ನೀನ್ ಯಾವನಲ್ಲೇ ಎಸ್ ಐ ಟಿ ರಚನೆ ಮಾಡಿದ್ದು ಆರು ಕೋಟಿ ಕನ್ನಡಿಗರ ಪ್ರೆಷರು, ನಮ್ಮಂತ ಗಟ್ಟಿ ಧ್ವನಿಗಳ ಕಾರಣ. ನೀನ್ ಎಸ್ ಐ ಟಿ ರಚನೆ ಮಾಡಕ್ ಕಾರಣನೂ ಅಲ್ಲ, ನೀನೊಬ್ಬ ಆಪೋಸಿಷನ್ ಲೀಡರ್ ಆಗಿ ಜನರ ಪರವಾಗಿ ಕೆಲಸನೂ ಮಾಡಿಲ್ಲ. ಈಗ ಯಾಕೋ ಕುಡಿಯೋ ನೀರಾಗ ಅಲ್ಲಾಡ್ಸಕ್ ಬಂದಿದ್ಯಲ್ಲೇ? ಅದು ನಾಲ್ಗೆನಾ ಬಾಯಲ್ಲಿ ಬರ್ತದೆ ನನ್ಗೂ. Don't force me to speak. ನೀನೊಬ್ಬ ನೀನೊಬ್ಬ ನಾವೆಲ್ಲ ಪ್ರಗತಿ ಪರರು, ಕೊಲೆನ ಪ್ರಶ್ನೆ ಮಾಡ್ತಾ ಇದೀವಿ, ಎಸ್ ಐ ಟಿ ಪ್ರಶ್ನೆ ಮಾಡ್ತೀವಿ. ನೀನು ಕೊಲೆಗಾರ ಪರನಾ? ನಿನ್ನ ಬಿಜೆಪಿ ಪಕ್ಷ ಏನೋ ಅಶೋಕ, ನಿನ್ನ ಬಿಜೆಪಿ ಪಕ್ಷ ಕೊಲೆಗಾರ ಪರನಾ ಹೇಳು? ನಾವೆಲ್ಲ ಪ್ರಗತಿ ಪರರು, ಕೊಲೆ ಆದಂತ ಹೆಣ್ಮಕ್ಳ ಪರವಾಗಿ ಧ್ವನಿ ಮಾಡ್ತಾ ಇದೀವಿ. ನೀನ್ ಹೇಳದಂತ ಬ್ರ್ಯಾಂಡ್ ಅನ್ನು ಒಪ್ಕೊಳ್ತೀವಿ. ಆ ವಿಶೇಷ ಭಟ್ಟು ಕೊಲೆಗಾರ ಪರನಾ? ಅವನು ರಾಕೇಶ್ ರಾಕೇಶ್ ಶೆಟ್ಟಿ ರಾಕೇಶ್ ಶೆಟ್ಟಿ ಪವರ್ ಟಿವಿ ಕೊಲೆಗಾರ ಪರನಾ? ಅವನು ಇವನು ಯಾರೋ ಏನೋ ವಸಂತ್ ಗಿಳಿಯಾರು ಯಾರ ಪರ ಅವನು? ನಿನ್ ಪರನಾ? ನಿಮ್ ಪಕ್ಷ ಬಿಜೆಪಿ ಪಕ್ಷ ಕೊಲೆಗಾರ ಪರನಾ? ಕಿರಿಕ್ ಕೀರ್ತಿ ಕೊಲೆಗಾರ ಪರನಾ? ಇನ್ನು ಎಕ್ಸ್ ವೈ ಝೆಡ್ ಗೂಗಲ್ ಪೇಗಳು ಕೆಲಸ ಮಾಡ್ತಾವಲ್ಲ, ಅವೆಲ್ಲ ಕೊಲೆಗಾರ ಪರನಾ? ಹೌದು ಗುರು, ನೀವು ಕೊಲೆಗಾರ ಪರನೇ ಇದ್ರೆ ನಾವು ಪ್ರಗತಿ ಪರನ ಅನ್ಕೊಂತೀವಿ. ನೀವ್ ಏನ್ ಬ್ರ್ಯಾಂಡ್ ಮಾಡಿದ್ರು ಪರವಾಗಿಲ್ಲ. ಸಾರಿ, ಡಿಸ್ಕನೆಕ್ಟ್ ಆಗ್ಬಿಡ್ತು. ಅಲ್ಲಿ ಸತ್ತಿರುವಂತ ಸನಾತನ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ ಸಾರಿ, ಡಿಸ್ಕನೆಕ್ಟ್ ಆಗ್ತಾ ಇದೆ, ನೆಟ್ ಏನೋ ಪ್ರಾಬ್ಲಮ್ ಆಗಿದೆ, ದಯಮಾಡಿ ಕ್ಷಮಿಸಿ. ಒಬ್ಬ ಆಪೋಸಿಷನ್ ಲೀಡ್ರು ಈ ಎಸ್ ಐ ಟಿ ರಚನೆ ಮಾಡಕ್ಕೆ ಕಾರಣ ಅಲ್ಲ. ಒಬ್ಬ ಆಪೋಸಿಷನ್ ಲೀಡ್ರು ಈ ಎಸ್ ಐ ಟಿನ ಆಕ್ಟಿವೇಟ್ ಮಾಡೋಕ್ಕೂ ಕಾರಣ ಅಲ್ಲ. ಈ ಆಪೋಸಿಷನ್ ಲೀಡರ್ ಅಶೋಕ, ಅವನ ಬಾಯಲ್ಲಿ ಏನಿದೆ ನಮಗೂ ಗೊತ್ತಿಲ್ಲ. ಅವನು ಇವನ್ ಸತ್ತೋದಂತ ಸನಾತನ ಹಿಂದೂ ಹೆಣ್ಮಕ್ಕಳ ಪರವಾಗಿ ಒಂದು ಶಬ್ದನೇ ಮಾತಾಡಿಲ್ಲ. ನಾವು ಪ್ರಗತಿಪರರಂತೆ. ಆಯ್ತಪ್ಪ, ಆ ಹೆಣ್ಣು ಮಕ್ಕಳು ಸತ್ತ ಹೆಣ್ಣು ಮಕ್ಕಳ ಪರವಾಗಿರುವಂತರು ನಾವು ಪ್ರಗತಿಪರರ ಆದ್ರೂ ಪರವಾಗಿಲ್ಲ. ನೀನು ಒಬ್ಬ ಕೊಲೆಗಾರರ ಪರ, ನಿನ್ನ ಪಕ್ಷ ಕೊಲೆಗಾರರ ಪರ. ಆ ವಿಶ್ವೇಶ್ವರ ಭಟ್ಟ, ಕಿರಿಕ್ ಕೀರ್ತಿ, ಅವನು ವಸಂತ್ ಗಿಳಿಯಾರು, ಇವನು ಪವರ್ ಟಿವಿ ಅಂತ ಹೇಳುತ್ತಾ ನೋಡಿ ಸ್ನೇಹಿತರೆ, ನಿಮ್ಮ ಗಟ್ಟಿ ಧ್ವನಿ ಒಬ್ಬ ಆಪೋಸಿಷನ್ ಲೀಡರ್ನ ಓವರ್ಟೇಕ್ ಮಾಡಿದೆ. ನಿಮ್ಮ ಗಟ್ಟಿ ಗಟ್ಟಿ ಧ್ವನಿ ಒಬ್ಬ ಆಪೋಸಿಷನ್ ಲೀಡರ್ ಪವರ್ನ ನ್ಯೂಟ್ರಲ್ ಮಾಡಿದೆ. ನಿಮ್ಮಿಂದ ಎಸ್ ಐ ಟಿ ರಚನೆ ಆಯ್ತು. ನಿಮ್ಮಿಂದ ನಿಮ್ಮಿಂದ ನಾನು ವಾಯ್ಸ್ ಮಾಡಿರ್ಬೋದು, ಬಟ್ ಆದ್ರೆ ಆ ವಾಯ್ಸ್ಗೆ ಶಕ್ತಿ ತುಂಬಿದವ್ರ ಕೋಟ್ಯಾಂತರ ಜನ. ನಿಮ್ಮಿಂದ ಎಸ್ ಐ ಟಿ ರಚನೆ ಆಯ್ತು, ನಿಮ್ಮಿಂದ ತನಿಖೆ ಮಾಡ್ತಾ ಇದೆ. ನಿಮ್ ಇಷ್ಟದ ಇಷ್ಟದ ವಿಚಾರವಾಗಿನೇ ಆ, ಆ ಒಂದು ನ್ಯಾಯ ಆಗತ್ತೆ. ನಂಬಿ ನಾವು ನಾವು ಮೇಲಿರೋ ನಮ್ಮನ ಎಸ್ ಐ ಟಿ ನಂಬನ. ಇಂಥವ್ರು ಬಂದು ಹೇಳೇ ಹೇಳ್ತಾರೆ. ಅವನ ಕೈಲಿ ಏನೂ ಆಗಲ್ಲ. ಅವ್ನ ಅಶೋಕನ್ ಕೈಯಲ್ಲಿ ಅಪೋಸಿಷನ್ ಲೀಡರ್ ಆಗಿ ಒಂದು ಎಸ್ ಐ ಟಿನ ಸರ್ಕಾರ ಕೇಳಿ ಮಾಡ್ಸಕ್ಕೆ ಯೋಗ್ಯತೆ ಇಲ್ದವನು ಈಗ ಮುಸ್ಲಿಮು. ಓನಾ, ನಾನು ಮುಸ್ಲಿಮೇ, ನೀನ ನೀನ್ ಕೊಲೆಗಾರ ಪರ ಅಲ್ವಾ? ಕೊಲೆಗಾರರ ಮುಖವಾಡ ಧರಿತಾ ಹಾ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks a lot, love you all. ನನ್ನ ಕೈಲಾದಂಥ ಅಪ್ಡೇಟ್ ಅನ್ನ ಕೊಟ್ಟಿದ್ದೀನಿ, ನಿಮ್ಗೆ ಇಷ್ಟ ಆಯ್ತು ಅನ್ಕೊಂತೀನಿ. Thanks a lot. S I T ಅವರಿಗೆ thanks ಅನ್ನ ಹೇಳ್ತೀವಿ, ನೀವು ಆಕ್ಟಿವೇಟ್ ಆಗಿರೋದಕ್ಕೆ. ಜನ ನಿಮ್ಮನ್ನ ಫಾಲೋ ಮಾಡ್ತಾ ಇದ್ದಾರೆ. ಎಸ್ ಐ ಟಿ ದಿಕ್ ತಪ್ಪಬೇಡಿ, ಸುಳ್ಳು ಹೇಳ್ಬೇಡಿ, ಏನು ಮುಚ್ಚಿಡಬೇಡಿ, ಎಲ್ಲದನ್ನು ವಿಡಿಯೋಗ್ರಫಿ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks a lot.